ಸರ್, ನನ್ನ ಹೆಸರು ನಿಂಗಣ್ಣ ಅಂತ, ಸ್ವಾಭಿಮಾನ ದಲಿತ ಒಕ್ಕೂಟ ಸಮಿತಿ ರಾಜ್ಯಾಧ್ಯಕ್ಷರು. ಎರಡು ತಿಂಗಳ ಹಿಂದೆ ಇದೇ ಅರವಿಂದ್ ಹೋಮ್ಸ್ ಪ್ರಾಪರ್ಟಿ ಮುಂದೆ ನಾನೊಬ್ಬ ಶ್ರೀನಿವಾಸ್ ಗೌಡ ಎಂಬ ವ್ಯಕ್ತಿ ಪರವಾಗಿ ನಾನು ಹೋರಾಟ ಮಾಡಿದ್ದೆ. ಏನಕ್ಕೆ ಹೋರಾಟ ಮಾಡಿದ್ದೆ ಅಂದರೆ, ಕಂಪ್ನಿಯವರು ನನಗೆ ಇನ್ನೂರು ಕೋಟಿ ದುಡ್ಡು ಕೊಡಬೇಕು, ನನಗೆ ಮೋಸ ಮಾಡಿದ್ದಾರೆ, ನನಗೆ ದುಡ್ಡು ಕೊಡ್ಸು ಅಂತಂದು ಕೇಳ್ದ. ನಾನೇನು ಮಾಡಿದೆ, ಈ ಕಂಪ್ನಿ ಬಗ್ಗೆ ಸತ್ಯಾಸತ್ಯತೆ ತಿಳ್ಕೊಂಡೆ. ಸತ್ಯಾಸತ್ಯತೆ ತಿಳ್ಕೊಂಡಾಗ ನಾನು ಅಕ್ಕಪಕ್ಕ ರೈತರುಗಳು ಅವರು ಇವರು ಎಲ್ಲ ಹೇಳಿದರು, ಏನು ಕಂಪ್ನಿದು ಏನು ಪ್ರಾಬ್ಲಮ್ ಇಲ್ಲ, ನೀವು ಯಾಕೆ ಕಂಪ್ನಿ ಪರವಾಗಿ ಹೋರಾಟ ಮಾಡಿದ್ರಿ, ಕಂಪ್ನಿ ವಿರುದ್ಧವಾಗಿ ಯಾಕೆ ನೀವು ಹೋರಾಟ ಮಾಡಿದ್ರಿ ಅಂತ ಜನಗಳು ಹೇಳಿದರು. ಆಮೇಲೆ ನನಗೆ ಸಂಬಂಧಪಟ್ಟ ವಕೀಲರು ನನಗೆ ಹೇಳಿದರು, ಬೇಡ ನಿಂಗಣ್ಣ, ಒಳ್ಳೆ ಕಂಪ್ನಿ, ಯಾಕೆ ಅಲ್ಲಿ ನೀನು ಹೋರಾಟ ಮಾಡಿದೆ, ಮಾಡಬೇಡ ಅಂತಂದು ಹೇಳಿದರು. ಆಮೇಲಿದ್ದ ಅವನು ಈ ಅರವಿಂದ್ ಹೋಮ್ಸು ಎಂಪ್ಲಾಯೀಸ್ ಮೇಲೆ ಗೂಂಡಾಗಿರಿ ದಾದಾಗಿರಿ ಮಾಡ್ತಾವನಿಲ್ಲಿ. ನಾನು ಹೇಳೋದಷ್ಟೇ, ಇಂಥ ಕಂಪ್ನಿಗೆ ನಾವು ಇಂಥ ಒಂದು ನೂರಾರು ಜನಕ್ಕೆ ಆಶ್ರಯ ಆಗಿರೋ ಕಂಪ್ನಿ ನಾನು ಮಾಡಬಾರ್ದಾಗಿತ್ತು, ನಾನು ಮಾಡಿದ್ದೀನಿ. ನಾನು ಕಂಪ್ನಿ ಪರವಾಗಿ ಕಂಪ್ನಿ ಎಂಪ್ಲಾಯೀಸ್ಗೆ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಇನ್ನು ಮುಂದೆ ಇಂಥದ್ದು ಆಗ್ದಂಗೆ ನಾನು ನೋಡ್ಕೊಂತೀನಿ ಸರ್. ಸರ್, ನನ್ನ ಹೆಸರು ನಿಂಗಣ್ಣ ಅಂತ, ಸ್ವಾಭಿಮಾನ ದಲಿತ ಒಕ್ಕೂಟ ಸಮಿತಿ ರಾಜ್ಯಾಧ್ಯಕ್ಷರು. ನಾನು ಎರಡು ತಿಂಗಳ ಹಿಂದೆ ಇದೇ ಕಂಪ್ನಿ ಮುಂದೆ ಒಬ್ಬ ಶ್ರೀನಿವಾಸ್ ಗೌಡ ಎಂಬ ಒಬ್ಬ ವ್ಯಕ್ತಿ ಪರವಾಗಿ ನಾನಿಲ್ಲಿ ಪ್ರೊಟೆಸ್ಟ್ ಮಾಡಿದ್ದೆ. ಅಂದರೆ ಸಾಂಕೇತಿಕ ಹೋರಾಟ ಮಾಡಿದ್ದೆ. ಏನು ಕಾರಣಕ್ಕೆ ನಾನು ಹೋರಾಟ ಮಾಡಿದ್ದೆ ಅಂದರೆ, ಆ ಶ್ರೀನಿವಾಸ್ ಗೌಡ ಅಂತಂದು ಒಬ್ಬ ಬಿಲ್ಡರು, ಅವನೇನು ಮಾಡ್ದ ಅಂದರೆ, ನನಗೆ ಅರವಿಂದ್ ಹೋಮ್ಸ್ ಪ್ರಾಪರ್ಟಿ ಅವರು ನನಗೆ ಇನ್ನೂರು ಕೋಟಿ ದುಡ್ಡು ಕೊಡಬೇಕು ಅಂತಂದು ನನ್ನ ಕರೆದುಬಿಟ್ಟು ನನ್ನ ಜೊತೆ ಮಾತುಕತೆ ಆಡಿ ಆಯಿತು ಅಂತಂದು ಹೇಳಿ ಒಪ್ಪತ್ಕೊಂಡು ನಾನು ಇಲ್ಲಿ ಮಾಡಿದೆ. ಸರಿ ಅಂತಂದು ಮಾಡಿದೆ ನಾನು. ಆಮೇಲೆ ಅರವಿಂದ್ ಹೋಮ್ಸ್ ಪ್ರಾಪರ್ಟಿ ಅವ್ರದ್ದು ಸತ್ಯ ಸತ್ಯತೆ ನನಗೆ ತಿಳಿತು. ಏನು ಸತ್ಯತೆ ತಿಳಿತು ಅಂದರೆ, ಇವನು ಶ್ರೀನಿವಾಸ್ ಗೌಡ ಅಮ್ಮನು ಒನ್ not ಏಯ್ಟಲ್ಲಿ ಇದರಲ್ಲಿ ನೂರ ಎಂಟು ಸರ್ವೆ ನಂಬರಲ್ಲಿ ಅವನು ಹನ್ನೆರಡು ಕೋಟಿ ದುಡ್ಡು ತಗೊಂಡವನೇ, ಡಿ ಡಿ ಮುಖಾಂತರ ತಗೊಂಡವನೇ, ಚೆಕ್ ಮುಖಾಂತರನೂ ತಗೊಂಡವನೇ. ಆದ್ರೂ ಆತ ನನಗೆ ಕಂಪ್ನಿಯವರು ಇನ್ನೂರು ಕೋಟಿ ದುಡ್ಡು ಕೊಡಬೇಕು ಅಂತಂದು ಕಂಪ್ನಿಯವರು ಮೇ ಅಧಿಕಾರಿಗಳ ಮೇಲೆ, ಎಂಪ್ಲಾಯೀಸ್ ಮೇಲೆ ಗೂಂಡಾಗಿರಿ ದಾದಾಗಿರಿ ಮಾಡ್ತಾಯಿದ್ದ. ನಾನು ಹಿಂಗೆ ಡಿ ಸಿ ಆಫೀಸು ಚಪ್ರಗಲ್ಲು ಇಲ್ಲೆಲ್ಲ ಓಡಾಡ್ತಾಯಿದ್ದೆ ನಾನು. ಸುಮಾರು ಜನ ರೈತರುಗಳು ನನಗೆ ಇಲ್ಲಿ, ಏನಣ್ಣ ನೀನು ಅಂಥ ಕಂಪ್ನಿ ಮುಂದೆ ನೀನು ಅವನ ಪರವಾಗಿ ನೀನು ಹೋರಾಟ ಮಾಡಿದ್ಯಾ, ಯಾರಿಗೂ ಅನ್ಯಾಯ ಮಾಡಿಲ್ಲ, ಅರವಿಂದ್ ಹೋಮ್ಸು ಪ್ರಾಪರ್ಟಿ ಅವರು ಇದುವರೆಗೂ ಯಾರಿಗೂ ರೈತರಿಗೂ ತೊಂದರೆ ಕೊಟ್ಟಿಲ್ಲ, ಎಲ್ಲ ದುಡ್ಡನ್ನು ಸೆಟ್ಲ್ಮೆಂಟ್ ಮಾಡ್ಯಾವ್ರೆ ಅಂತಂದು ಹೇಳಿದರು. ಸರಿ ಅಂತಂದು ನಾನೇ ಮಾಡಿದೆ, ಆಯಿತು ಅಂತಂದು ಒಬ್ಬ ನಮ್ಮ ವಕೀಲರಿದ್ದರು. ನಮ್ಮ ವಕೀಲರು ಏನು ಮಾಡಿದರು, ನಾನು ವಕೀಲರ ಗಮನಕ್ಕೆ ತಂದೆ, ಸರ್ ಹಿಂಗೆ ಆಗ್ಬಿಡ್ತು ಅಂತಂದು. ನಮ್ಮ ವಕೀಲರ ಸಮೇತ ಹೇಳಿದರು, ಬೇಡ ನಿಂಗಣ್ಣ, ಅದು ಒಳ್ಳೆ company Arvind homes private limited, ಅಂಥ ಕಂಪ್ನಿಯನ್ನೆಲ್ಲ ನೂರಾರು ಜನಕ್ಕೆ ಸೈಟುಗಳು ಕೊಟ್ಟು ಮನೆಗಳು ಕೊಟ್ಟು ಮಾಡ್ತವ್ರೆ, ಅಂಥವ್ರ ವಿರುದ್ಧವಾಗಿ ನೀನು ಹೋಗಿದ್ದೀಯಾ ಅಂತಂದು ಹೇಳಿದರು. ಸರಿ ಅಂತಂದು ನಾನು ವಕೀಲರನ್ನು ಕೇಳಿದೆ. ಆಮೇಲೆ ನಾನು ಡಿ ಸಿ ಆಫೀಸು, ಆಮೇಲೆ ರಿಜಿಸ್ಟರ್ ಆಫೀಸ್ಗೆ ಹೋದಾಗ ನಾನು ಕೆಲವೊಂದು ಡಾಕ್ಯುಮೆಂಟ್ಗಳು, ಕಂಪ್ನಿ ಡಾಕ್ಯುಮೆಂಟ್ಗಳು ಚೆಕ್ ಮಾಡಿದೆ. ಕಂಪ್ನಿ ಡಾಕ್ಯುಮೆಂಟ್ಗಳು ಚೆಕ್ ಮಾಡಿದಾಗ ಕಂಪ್ನಿಯವ್ರದ್ದು ಹೇಳ್ಕೊಳ್ಳೋಷ್ಟು ಮೋಸ ಇಲ್ಲ, ತಳ್ಕೊಳಕ್ಕಿಲ್ಲ, ಯಾವುದೂ ಇಲ್ಲ, ಎಂಥದ್ದು ಇಲ್ಲ. ಅವರು ಪ್ರಾಮಾಣಿಕವಾಗಿ ಮಾಡ್ಯವ್ರೆ. ಇಲ್ಲಿರ್ತಕ್ಕಂಥ ನಲ್ವತ್ತು ಎಕರೆನು ಟೋಟಲ್ ಒಂದು ಅರವತ್ತು ಎಪ್ಪತ್ತು ಕೋಟಿಗೆ ಹೋಗ್ತೈತಿ ಟೋಟಲಿ. ಅವನೊಬ್ಬನಿಗೆ ಇನ್ನೂರು ಕೋಟಿ ಕೊಡ್ಬೇಕಂದ್ರೆ ಇಲ್ಲಿರೋದೇ ನಲ್ವತ್ತೈವತ್ತು ಕೋಟಿ ಆಸ್ತಿ ಇದು. ಹೆಂಗೆ ಬಂತು ಇನ್ನೂರು ಕೋಟಿ ಆಸ್ತಿ ಇಲ್ಲಿ? ಇನ್ನೂರು ಕೋಟಿ ಆಸ್ತಿಗೆ ಬರೋಕ್ಕೆ ಚಾನ್ಸೇ ಇಲ್ಲ. ಆದ್ರಿಂದ ನಾನೇನು ಮಾಡಿದೆ, ನನಗೆ ಸುಮಾರು ಕಡೆ ಎಲ್ಲರೂ ಹೇಳಿದ್ರು ನನಗೆ, ಏ ಬೇಡ ಅವನು ಅಂತಾನಲ್ಲ, ಅವನ ಪರವಾಗಿ ನೀನು ಮಾಡಬೇಡ ಕಂಪ್ನಿ ಅಂತಂದು. ಅದಕ್ಕೆ ನಾನು ಕಂಪ್ನಿ ಪರವಾಗಿ ನಾನು ಇದೇ ಎರಡು ತಿಂಗಳ ಹಿಂದೆ ನಾನೊಂದು ಹೋರಾಟ ಮಾಡಿದ್ದೆ. ನಾನು ಏನು ಹೇಳಿಕೆ ಕೊಟ್ಟಿದ್ನೋ ಆ ಹೇಳಿಕೆನ ನಾನು ವಾಪಸ್ ತಗೊಂತೀನಿ. ಆಮೇಲಿದ್ದ.